ಸಹಸ್ರಲಿಂಗ ಉಳಿಸಿ ಶಾಲ್ಮಲಾ ಸಂರಕ್ಷಿಸಿ ಎಂಬ ಶೀರ್ಷಿಕೆಯಡಿಯಲ್ಲಿ ಪೂಜ್ಯ ಸ್ವರ್ಣವಲ್ಲಿ ಶ್ರೀಗಳ ನೇತೃತ್ವದಲ್ಲಿ ತಾರ್ಗೋಡ್ ಪಂಚಾಯತ್ ವ್ಯಾಪ್ತಿಯ ಸೋಂದಾ, ಹುಳುಗೋಳ, ಸಹಸ್ರಲಿಂಗದಲ್ಲಿ ನೂರಾರು ಜನರಿಂದ ಬೈಕ್ ರ್ಯಾಲಿ ಜಾಗೃತಿ ಮತ್ತು ಸಭಾ ಕಾರ್ಯಕ್ರಮ ನಡೆಯಿತು.
ಈ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿ ಅಧ್ಯಕ್ಷ ಅನಂತ ಹೆಗಡೆ ಆಶೀಸರ ಅವರು, ಸಹಸ್ರಲಿಂಗದ ಬಳಿ ಶಾಲ್ಮಲಾ ನದಿಗೆ ಅಣೆಕಟ್ಟು ನಿರ್ಮಿಸಿ ಶಾಲ್ಮಲಾ ವರದಾ ನದಿ ಜೋಡಣೆ ಯೋಜನೆಯನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಸಿದ್ಧತೆ ನಡೆಸಿವೆ. ಈ ಯೋಜನೆಗಾಗಿ ಈಗಾಗಲೇ ಹದಿನೈದು ಸಾವಿರ ಕೋಟಿ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನಾವೆಲ್ಲರೂ ಕೂಡಿ ಈ ಯೋಜನೆಯ ವಿರುದ್ಧ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಎದುರಾಗಿದೆ ಎಂದು ಹೇಳಿದರು. ಈ ಹೋರಾಟದಲ್ಲಿ ಭಾಗಿಯಾದ ನಾವೆಲ್ಲರೂ ಮುಂದಿನ ಹೋರಾಟದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿ ಹೋರಾಟ ಮಾಡಿ ಇಲ್ಲಿನ ಜನಪ್ರತಿನಿಧಿಗಳ ಮೇಲೆ ಒತ್ತಡ ತಂದು ಅವರಿಂದ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತರುವಂತ ಜನಾಂದೋಲನ ಕೆಲಸವನ್ನ ಹೋರಾಟದ ಮೂಲಕ ಮಾಡಬೇಕು. ಅದಕ್ಕಾಗಿ ನಿಮ್ಮ ಸಹಕಾರ ಬೇಕು ಎಂದು ಹೇಳಿದರು.
ಎನ್ನುವಂಥವ್ರದ್ದು ದೊಡ್ಡ ದೊಡ್ಡ ಸಭೆಗಳಾದವು. ಅದರ ಬಗ್ಗೆ ಮಾಹಿತಿಯನ್ನ ನಾವು ಬೆಂಗಳೂರಿನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ನೀರಾವರಿ ಕ್ಷೇತ್ರದ ಅಧಿಕಾರಿಗಳನ್ನ, ಇಂಜಿನಿಯರ್ಸ್ಗಳನ್ನ ಭೇಟಿ ಮಾಡಿ ಮಾಹಿತಿಗಳನ್ನ ತೆಗೆದುಕೊಂಡ ನಂತರ ಅಧಿಕೃತವಾಗಿ ಗೊತ್ತಾಗಿ, ಇಲ್ಲ ಇದು ತಯಾರಿ ನಡೆದಿದೆ ಅನ್ನೋದನ್ನು ಖಚಿತಪಡಿಸಿಕೊಂಡು ಕಳೆದ ತಿಂಗಳು ಆರನೇ ತಾರೀಕಿನ ದಿವಸ ಶ್ರೀ ಸ್ವರ್ಣವಲ್ಲಿ ಮಠದಲ್ಲಿ ವಿಶೇಷವಾದಂಥ ಸಭೆ ನವರಾತ್ರಿ ನಂತರ ನಡೆಸಿ ಅಲ್ಲಿ ಅಧಿಕೃತವಾದಂತಹ ನಿರ್ಣಯಗಳನ್ನು ತೆಗೆದುಕೊಂಡಿದ್ದೇವೆ.
ನಂತರ ಕಿರಣ್ ಭಟ್ ಅವರು ಹಕ್ಕೊತ್ತಾಯವನ್ನ ಸಭೆಯಲ್ಲಿ ಓದಿದರು. ಈ ಸಂದರ್ಭದಲ್ಲಿ ಶ್ರೀಮಠದ ಅಧ್ಯಕ್ಷ ವಿಎಂ ಹೆಗಡೆ, ಕೇಶವ ಕೂರ್ಶೆ, ಶಿವಾನಂದ ಕಳವೆ, ಆರ್ಎಸ್ ಹೆಗಡೆ, ವಲಯ ಅರಣ್ಯಾಧಿಕಾರಿ ಶಿವಾನಂದ ನಿಂಗಾಣಿ, ಸೋಂದಾ ಪಂಚಾಯತ್ ಅಧ್ಯಕ್ಷ ಸೋಮಣ್ಣ ಹೊಸಗದ್ದೆ, ನಾಗಪ್ಪ ಪಟಗಾರ್, ಕಿರಣ್ ಭಟ್ ಸೇರಿದಂತೆ ಅನೇಕರು ಇದ್ದರು. Canara plus news, Sirsi.